ಗರ್ಭಧಾರಣೆಯ ಮೂರನೇ Trimester ಶುರುವಾದ್ಮೇಲೆ ಬಹುತೇಕ ತಾಯಂದಿರ ಮನಸ್ಸಿನಲ್ಲಿ ಒಂದೇ ಪ್ರಶ್ನೆ ಬರುತ್ತದೆ: ಎಲ್ಲ ಚೆನ್ನಾಗಿರುತ್ತಾ? ಡೆಲಿವರಿ ಹೇಗಿರುತ್ತೆ? ನಾನು ಹ್ಯಾಂಡಲ್ ಮಾಡಬಹುದಾ ಅಂತ. ಇದು ಭಯ ಅಲ್ಲ, ಇದು ಸಹಜವಾದ ಚಿಂತನೆ. ಆದರೆ ಈ ಹಂತದಲ್ಲಿ ಭಯಕ್ಕಿಂತ ಹೆಚ್ಚು ಅಗತ್ಯವಿರುವುದು ಸರಿಯಾದ ಮಾಹಿತಿ ಮತ್ತು ಶಾಂತ ಮನಸ್ಸು. ಮೂರನೇ Trimester ಅನ್ನೋದು ಪ್ಯಾನಿಕ್ ಮಾಡುವ ಕಾಲ ಅಲ್ಲ, ಇದು ಪ್ರಿಪರೇಷನ್ ಮಾಡುವ ಕಾಲ. ಮೂರನೇ Trimester ಅಂದ್ರೆ ಗರ್ಭಧಾರಣೆಯ 7ನೇ, 8ನೇ ಮತ್ತು 9ನೇ ತಿಂಗಳು. ಈ ಅವಧಿಯಲ್ಲಿ ಮಗು ಸಂಪೂರ್ಣವಾಗಿ ಬೆಳೆಯುತ್ತದೆ ಮತ್ತು ಡೆಲಿವರಿಗೆ ಸಿದ್ಧವಾಗುತ್ತದೆ. ಮಗುವಿನ ತೂಕ ಹೆಚ್ಚಾಗುತ್ತದೆ, ಶ್ವಾಸಕೋಶಗಳು ಪಕ್ವವಾಗುತ್ತವೆ ಮತ್ತು ನರ್ವಸ್ ಸಿಸ್ಟಮ್ ಇನ್ನಷ್ಟು ಬಲವಾಗುತ್ತದೆ. ತಾಯಿಗೂ ದೇಹದಲ್ಲಿ ಸಾಕಷ್ಟು ಬದಲಾವಣೆಗಳು ಕಾಣಿಸಿಕೊಳ್ಳುತ್ತವೆ. ಹೊಟ್ಟೆಯ ಗಾತ್ರ ಹೆಚ್ಚಾಗುತ್ತದೆ, ದಣಿವು ಜಾಸ್ತಿಯಾಗಬಹುದು, ನಿದ್ರೆ ಕಡಿಮೆಯಾಗಬಹುದು. ಇವೆಲ್ಲವೂ ಸಹಜ. ಈ ಟ್ರೈಮೆಸ್ಟರ್ನಲ್ಲಿ ಬಹಳ ಜನ ಮಾಡುವ ದೊಡ್ಡ ತಪ್ಪು ಏನು ಅಂದ್ರೆ ದೇಹದ ಸಿಗ್ನಲ್ಗಳನ್ನ ಇಗ್ನೋರ್ ಮಾಡುವುದು. ಇನ್ನು ಸ್ವಲ್ಪ ದಿನ ಇದೆ ಅಂತ ವಿಶ್ರಾಂತಿ ತೆಗೆದುಕೊಳ್ಳದೇ ಇರುವುದು. ಆದರೆ ಈ ಹಂತದಲ್ಲಿ ರೆಸ್ಟ್ ಬಹಳ ಮುಖ್ಯ. ದಿನದೊಳಗೆ ಸ್ವಲ್ಪ ಸ್ವಲ್ಪವಾಗಿ ವಿಶ್ರಾಂತಿ ತೆಗೆದುಕೊಳ್ಳೋದು, ಸರಿಯಾದ ಪಾಶ್ಚರ್ನಲ್ಲಿ ಕುಳಿತುಕೊಳ್ಳೋದು ಮತ್ತು ದೇಹಕ್ಕೆ ಸ್ಟ್ರೈನ್ ಆಗದಂತೆ ನೋಡಿಕೊಳ್ಳೋದು ಅಗತ್ಯ. ಇದೀಗ ಆಹಾರದ ಬಗ್ಗೆ ಮಾತನಾಡೋಣ. ಮೂರನೇ ಟ್ರೈಮೆಸ್ಟರ್ನಲ್ಲಿ ಆಹಾರ ಅನ್ನೋದು ಕ್ವಾಂಟಿಟಿಗಿಂತ ಕ್ವಾಲಿಟಿ ಮೇಲೆ ಇರಬೇಕು. ಅತಿಯಾಗಿ ತಿನ್ನೋದು ಬೇಡ, ಆದರೆ ಪೋಷಕಾಂಶ ಕಡಿಮೆಯಾಗಬಾರದು. ಪ್ರೋಟೀನ್ ಇರುವ ಆಹಾರ, ಹಾಲು ಮತ್ತು ಹಾಲಿನ ಉತ್ಪನ್ನಗಳು, ಹಸಿರು ತರಕಾರಿಗಳು, ಹಣ್ಣುಗಳು ಇವೆಲ್ಲವೂ ಮುಂದುವರಿಯಬೇಕು. ಕಾನ್ಸ್ಟಿಪೇಷನ್ ಸಮಸ್ಯೆ ಸಾಮಾನ್ಯವಾಗಿರಬಹುದು. ಅದಕ್ಕಾಗಿ ಫೈಬರ್ ಇರುವ ಆಹಾರ ಮತ್ತು ಸಾಕಷ್ಟು ನೀರು ಬಹಳ ಮುಖ್ಯ. ಈ ಟ್ರೈಮೆಸ್ಟರ್ನಲ್ಲಿ ಸಾಲ್ಟ್ ಮತ್ತು ಶುಗರ್ ಜಾಸ್ತಿ ಸೇವಿಸುವುದನ್ನು ತಪ್ಪಿಸಬೇಕು. ಸ್ವೆಲ್ಲಿಂಗ್ ಸಮಸ್ಯೆ ಇದ್ರೆ ವೈದ್ಯರ ಸಲಹೆ ಅನುಸರಿಸಬೇಕು. ಹೊರಗಿನ ಆಹಾರ, ಅತಿಯಾದ ಖಾರದ ತಿಂಡಿಗಳು ಡೈಜೆಷನ್ ಸಮಸ್ಯೆ ಕೊಡಬಹುದು. ಸಿಂಪಲ್ ಹೋಮ್ ಫುಡ್ ಈ ಹಂತದಲ್ಲಿ ಅತ್ಯುತ್ತಮ. ಇದೀಗ Delivery Preparation ಬಗ್ಗೆ ಮಾತನಾಡೋಣ. ಡೆಲಿವರಿ ಅಂದ್ರೆ ಭಯ ಹುಟ್ಟಿಸಿಕೊಳ್ಳುವ ವಿಷಯ ಅಲ್ಲ, ಇದು ಒಂದು ನ್ಯಾಚುರಲ್ ಪ್ರಾಸೆಸ್. ದೇಹಕ್ಕೆ ಏನು ಮಾಡಬೇಕು ಅನ್ನೋದು ಗೊತ್ತಿರುತ್ತದೆ, ಆದರೆ ತಾಯಿಯ ಮನಸ್ಸು ಕಾಮ್ ಆಗಿರಬೇಕು. Breathing exercises, gentle walking, simple stretching ವೈದ್ಯರ ಸಲಹೆಯಂತೆ ಮಾಡಿದರೆ ಡೆಲಿವರಿ ಸಮಯದಲ್ಲಿ ಕಾನ್ಫಿಡೆನ್ಸ್ ಹೆಚ್ಚಾಗುತ್ತದೆ. ಮೂರನೇ ಟ್ರೈಮೆಸ್ಟರ್ನಲ್ಲಿ ಮೈಂಡ್ ಸೆಟ್ ಬಹಳ ಮುಖ್ಯ. Negative stories, scary videos, delivery horror stories ಇವೆಲ್ಲವೂ ದೂರವಿಡಬೇಕು. ಇವು ಫಿಯರ್ ಹಾರ್ಮೋನ್ಸ್ ರಿಲೀಸ್ ಮಾಡುತ್ತವೆ. ಫಿಯರ್ ಹೆಚ್ಚಾದ್ರೆ ಪೇನ್ ಪರ್ಸೆಪ್ಷನ್ ಕೂಡ ಹೆಚ್ಚಾಗುತ್ತದೆ. ಕಾಮ್ ಮೈಂಡ್ ಇದ್ರೆ ಬಾಡಿ ಕೋಆಪರೇಟ್ ಮಾಡುತ್ತದೆ. ಈ ಸಮಯದಲ್ಲಿ ತಾಯಿ ತನ್ನ ಮಗುವಿನ ಜೊತೆ ಮಾತನಾಡುವುದು ಬಹಳ ಉಪಯುಕ್ತ. ನಾವು ಒಟ್ಟಿಗೆ ಸೇಫ್ ಆಗಿ ಭೇಟಿಯಾಗ್ತೀವಿ ಅಂತ ಹೇಳಿಕೊಳ್ಳಿ. ಪಾಸಿಟಿವ್ ಅಫರ್ಮೇಷನ್ಸ್ ನಿಮ್ಮ ಮನಸ್ಸಿಗೆ ಮಾತ್ರ ಅಲ್ಲ, ಮಗುವಿಗೂ ರಿಯಶ್ಯೂರೆನ್ಸ್ ಕೊಡುತ್ತವೆ. ಸಾಫ್ಟ್ ಮ್ಯೂಸಿಕ್, ಪ್ರೇಯರ್, ಮೆಡಿಟೇಷನ್ ನಿಮಗೆ ಯಾವುದು ಶಾಂತಿ ಕೊಡುತ್ತದೋ ಅದನ್ನು ಆಯ್ಕೆ ಮಾಡಿ. ಬಹಳ ಜನ delivery bag, hospital preparation, documents ಇವೆಲ್ಲವನ್ನು ಲಾಸ್ಟ್ ಮಿನಿಟ್ಗೆ ಬಿಡುತ್ತಾರೆ. ಇದು ಅನ್ನೆಸೆಸರಿ ಸ್ಟ್ರೆಸ್ ಕೊಡುತ್ತದೆ. ಈ ಟ್ರೈಮೆಸ್ಟರ್ ಆರಂಭದಲ್ಲೇ ಬೇಸಿಕ್ ಪ್ರಿಪರೇಷನ್ ಮುಗಿಸಿದ್ರೆ ಮನಸ್ಸು ಹಗುರವಾಗಿರುತ್ತದೆ. ಮೆಂಟಲ್ ಪ್ರಿಪರೇಷನ್ ಫಿಸಿಕಲ್ ಪ್ರಿಪರೇಷನ್ಗಿಂತ ಕಡಿಮೆ ಮುಖ್ಯ ಅಲ್ಲ.
ಒಂದು ವಿಷಯ ತುಂಬಾ ಮುಖ್ಯ, ಕಂಪೇರ್ ಮಾಡಬೇಡಿ. ಅವಳ ಡೆಲಿವರಿ ಹೀಗಿತ್ತು, ಅವಳಿಗೆ ಪೇನ್ ಜಾಸ್ತಿ ಆಯಿತು ಅನ್ನೋ ಮಾತುಗಳು ನಿಮ್ಮ ಕಥೆಯಲ್ಲ. ಪ್ರತಿಯೊಂದು ದೇಹ ವಿಭಿನ್ನ, ಪ್ರತಿಯೊಂದು ಡೆಲಿವರಿ ವಿಭಿನ್ನ. ನಿಮ್ಮ ಜರ್ನಿ ನಿಮ್ಮದು. ಮೂರನೇ Trimester ಅನ್ನೋದು ಎಂಡ್ ಅಲ್ಲ, ಇದು ಹೊಸ ಜೀವನದ ಆರಂಭಕ್ಕೆ ಸಿದ್ಧವಾಗುವ ಹಂತ. ಫಿಯರ್ ಅಲ್ಲ, ಫೇತ್ ಇರಬೇಕು. ಪ್ಯಾನಿಕ್ ಅಲ್ಲ, ಪ್ರಿಪರೇಷನ್ ಇರಬೇಕು. ಪರ್ಫೆಕ್ಟ್ ಪ್ರೆಗ್ನೆನ್ಸಿ ಅನ್ನೋದು ಇಲ್ಲ, ಬಟ್ ಕಾಮ್ ಮದರ್ ಅನ್ನೋದು ಪಾಸಿಬಲ್. ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದ್ರೆ ದಯವಿಟ್ಟು ಲೈಕ್ ಮಾಡಿ, ಗರ್ಭಿಣಿ ತಾಯಂದಿರ ಜೊತೆ ಶೇರ್ ಮಾಡಿ ಮತ್ತು Garbhasamskar ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಈ PregnancyCareSeriesನ ಮುಂದಿನ ವಿಡಿಯೋಗಳಲ್ಲಿ ನಾನು ಪೋಸ್ಟ್ ಪಾರ್ಟಮ್ ಕೇರ್ ಮತ್ತು ಮದರ್ ಮೆಂಟಲ್ ಹೆಲ್ತ್ ಬಗ್ಗೆ ವಿವರವಾಗಿ ಮಾತನಾಡ್ತೀನಿ. ಧನ್ಯವಾದಗಳು.